ಇಲ್ಲಿ DIG Roopa ಅವರು Sasikala ಅವರ ವಿಚಾರವಾಗಿ ಮತ್ತೆ ಉಲ್ಲೇಖ ಮಾಡುವ ಮುಖಾಂತರವಾಗಿ ತಾವು ಕೊಟ್ಟಿರುವಂತಹ ಎರಡನೇ report ನಲ್ಲಿ ಉಲ್ಲೇಖ ಮಾಡುವಂತಹ ಮುಖಾಂತರವಾಗಿ Sasikala ಅವರ ವಿಚಾರವಾಗಿ ಜೈಲಿನ ಸಿಬ್ಬಂದಿ ಅಥವಾ ಅಧಿಕಾರಿಗಳು ಇನ್ಕ್ಲೂಡಿಂಗ್ DGP SatyanarayanaRao ಅವರು ನಡೆದುಕೊಂಡ ರೀತಿಯ ವಿಚಾರವಾಗಿ ಮತ್ತಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸುವಂತಹ ರೀತಿಯಲ್ಲಿ ಅಥವಾ ಅನುಮಾನಗಳು ಹುಟ್ಟುಕೊಳ್ಳುವಂತಹ ರೀತಿಯಲ್ಲೇ ಅವರು ಉಲ್ಲೇಖವನ್ನ ಮಾಡಿದ್ದಾರೆ. ಅದಂತೂ ಬಹಳ ಸ್ಪಷ್ಟ. ಹಾಗೆ ಮೊದಲೇ ಹೇಳಿದಾಗೆ ಈಗ ಸಿಎಂ ಸಿದ್ದರಾಮಯ್ಯ ಖುದ್ದು ಆದೇಶಿಸಿರುವಂತೆ ತನಿಖೆ ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಅವರು ಕೊಟ್ಟಿರುವಂತಹ ಎರಡನೇ ವರದಿ ನೇರವಾಗಿ ಮತ್ತೆ SatyanarayanaRao ಅವರ ಮೇಲೆ ಅನುಮಾನಗಳನ್ನ ಹುಟ್ಟು ಹಾಕುವಂತಹ ರೀತಿಯಲ್ಲೇ ಇದೆ. ಹೀಗಾಗಿ ಇದನ್ನ ಬಹುಶಃ ನಂತರದ ದಿನದಲ್ಲಿ ಅಥವಾ ನಂತರದ ಸಮಯದಲ್ಲಿ SatyanarayanaRao ಅವರು ಇದಕ್ಕೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಕೊಡುವಂತಹ ಸಾಧ್ಯತೆಗಳು ಕೂಡ ಕಡಿಮೆನೇ ಇರ್ಬೋದು. ಯಾಕಂತಂದ್ರೆ ಓರ್ವ ಹಿರಿಯ ಅಧಿಕಾರಿಯಾಗಿ DIG Roopa ಅವರು ಕೊಟ್ಟಂತಹ report ನ ವಿಚಾರವಾಗಿ ಅವರು ಪ್ರತಿಕ್ರಿಯಿಸಿದ್ದೇ ತಪ್ಪು ಅನ್ನುವಂಥ ರೀತಿಯಲ್ಲೂ ಕೂಡ ಅನುಮಾನಗಳು ಪ್ರತಿಕ್ರಿಯೆಗಳು ವ್ಯಕ್ತವಾಯಿತು. ಅದು ರಾಜಕೀಯ ವಲಯದಲ್ಲಾಗಿರ್ಬೋದು, ಜೊತೆಗೆ ಇಲಾಖಾ ವಲಯದಲ್ಲೂ ಕೂಡ. ಹೀಗಾಗಿ ಅವರು ಕೊಟ್ಟಿರುವಂತಹ ಎರಡನೇ ವರದಿಯ ವಿಚಾರವಾಗಿ ಇಲ್ಲಿ DGP ಯಾವುದೇ ರೀತಿಯಾದಂತಹ ಉತ್ತರವನ್ನ ಕೊಡೋದಕ್ಕೆ ಮುಂದಾಗುವಂತಹ ಸಾಧ್ಯತೆಗಳು ತೀರಾ ವಿರಳ. ಅದರ ಜೊತೆಗೇನೆ ಮತ್ತೊಂದು ವಿಚಾರ ಅಂತಂದ್ರೆ DGP SatyanarayanaRao ಇವತ್ತು ಕೆಲವೇ ಕ್ಷಣಗಳ ಮುನ್ನ, ಅಂದ್ರೆ ಸಿಎಂ ಖುದ್ದು ಆದೇಶಿಸಿದ್ದಾರೆ ಏನು ಹಿರಿಯ AS ಅಧಿಕಾರಿ, ನಿವೃತ್ತ AS ಅಧಿಕಾರಿ ವಿನಯ್ ಕುಮಾರ್ ಅವರ ನೇತೃತ್ವದಲ್ಲಿ ಒಂದು ತನಿಖೆ, ಆ ತಂಡ ಜೈಲಿಗೆ ಬರೋದಕ್ಕಿಂತ ಮುನ್ನ DGP ಖುದ್ದು ಜೈಲಿಗೆ ಹೋಗಿ ಬಂದಂತಹದ್ದು ಏನ್ ಅನಿವಾರ್ಯತೆ ಇತ್ತು, ಹೋಗುವಂತಹ ಅನಿವಾರ್ಯತೆ, ಜೊತೆಗೆ ಏನಾದ್ರು ಸಾಕ್ಷ್ಯ ನಾಶ ಮಾಡೋದಕ್ಕೆ DGP ಅಲ್ಲಿ ಪ್ರಯತ್ನಿಸ್ತಾ ಇದ್ದಾರಾ ಅನ್ನುವಂಥ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತಹ ಈ ಸಂದರ್ಭದಲ್ಲೇ ಮತ್ತೊಂದು report ಅನ್ನ ಏನು ಈಗ ಸಲ್ಲಿಸಿದ್ದಾರೆ DIG Roopa ಅವರು. ಇದು ಮತ್ತೆ ಅನುಮಾನಗಳನ್ನ ಹುಟ್ಟು ಹಾಕುವಂತೆ ಮಾಡಿದೆ. ಅದರ ಜೊತೆಗೆ ಅಲ್ಲಿ ಮತ್ತೊಂದು ವಿಚಾರವನ್ನು ಅವರು ಸ್ಪಷ್ಟವಾಗಿ ಉಲ್ಲೇಖ ಮಾಡಿರೋದು ಅಂತಂದ್ರೆ CC camera number 7 ಮತ್ತು 8 ಅಂದ್ರೆ ಪ್ರಿಸನರ್ಸ್ ವಿಸಿಟರ್ಸ್ ಅನ್ನ ಭೇಟಿಯಾಗೋದಕ್ಕೆ ಬರುವಂತಹ ಸ್ಥಳದಲ್ಲಿ ಇರುವಂತಹ ಸಿಸಿ ಕ್ಯಾಮೆರಾ, ಆ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆದಂತಹ ಒಂದಷ್ಟು ವಿಜುವಲ್ಸ್ಗಳೇ ಡಿಲೀಟ್ ಆಗಿದೆ ಅನ್ನುವಂಥದ್ದನ್ನು ಕೂಡ ಅವರು ಉಲ್ಲೇಖ ಮಾಡಿರೋದು ಸಾಕ್ಷ್ಯವನ್ನ ನಾಶ ಮಾಡೋದಕ್ಕೆ ಇಲ್ಲಿ ವ್ಯವಸ್ಥಿತವಾಗಿ ಏನು ಪ್ರಯತ್ನ ಆಗ್ತಾ ಇದೆ ಅನ್ನುವಂಥ ಅನುಮಾನಗಳನ್ನ ಹುಟ್ಟುಹಾಕುವಂತ ರೀತಿಲಿದೆ. ಹಾಗೆ ಈಗೇನು ಡಿ Roopa ಅವರು ಉಲ್ಲೇಖ ಮಾಡಿರುವಂತಹ ಮತ್ತೊಂದು ವಿಚಾರ ಈಗ ತಾನೇ ಹೇಳ್ತಾ ಇದ್ರೆ, ಜೈಲಿನಲ್ಲಿದ್ದಂತಹ ಸಿಸಿ ಕ್ಯಾಮೆರಾದು ಒಂದಾದ್ರೆ ಮತ್ತೊಂದು ವಿಚಾರ ಅಂತ ಅಂದ್ರೆ ಏನು Sasikala ಅವರು ಇರುವಂತಹ ಸೆಲ್ ಏನಿದೆ ಅಲ್ಲಿ ಯಾವುದೇ ರೀತಿಯಾದಂತಹ ಸಿಸಿ ಕ್ಯಾಮೆರಾ ಇಲ್ಲ. ಕಾರಣ ಅಂತಂದ್ರೆ ಈ ಮಹಿಳೆಯರು ಇರುವಂತಹ ಸ್ಥಳ ಏನಿರುತ್ತೆ ಅಥವಾ ಸೆಲ್ಗಳೇನಿರುತ್ತೆ ಅಲ್ಲಿ CCTVಗಳನ್ನು ಕೂಡ ನೇರವಾಗಿ ಅಳವಡಿಸೋದಕ್ಕಾಗೋದಿಲ್ಲ. ಹಾಗಾಗಿ ನಾನೇ ಹ್ಯಾಂಡಿಕ್ಯಾಮ್ನ ಮುಖಾಂತರವಾಗಿ ಓರ್ವ ಸಿಬ್ಬಂದಿಯಿಂದ ರೆಕಾರ್ಡ್ ಮಾಡಿಸಿದ್ದೆ. ಆ ಹ್ಯಾಂಡಿಕ್ಯಾಮ್ನಲ್ಲಿರುವಂತಹ ವಿಜುವಲ್ಸ್ಗಳು ಕೂಡ ಡಿಲೀಟ್ ಆಗಿರುವಂತಹ ಶಂಕೆ ಇದೆ ಅನ್ನುವಂಥದ್ದನ್ನು ಅವರು ಏನು ವ್ಯಕ್ತಪಡಿಸಿದ್ದಾರೆ. ಇದು ಮತ್ತಷ್ಟು ಅನುಮಾನವನ್ನ ಸಾಕ್ಷ್ಯ ನಾಶಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅನುಮಾನಗಳನ್ನ ವ್ಯಕ್ತವಾಗುವಂತ ರೀತಿಯಲ್ಲಿ ಮಾಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈಗ ಒಂದು ವಿಚಾರ ಅಂತ ಅಂದ್ರೆ ಇವತ್ತು ಫುಲ್ ಫ್ಲೆಡ್ಜ್ ಆಗಿ ತನಿಖೆ ಆರಂಭ ಆಗಿದೆ ಡಿ Roopa ಅವರು ಮಾಡಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ. ಇದರ ಮಧ್ಯೆನೆ ಮತ್ತೊಂದು report ಅನ್ನ ಈಗ ಕೊಟ್ಟಿದ್ದಾರೆ ಡಿ Roopa ಅವರು. ಸೊ ಈ ತನಿಖೆ ಆರಂಭ ಆಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಅವ್ರು ಕೊಟ್ಟಿರುವಂತಹ ಎರಡನೇ ವರದಿ ಎಷ್ಟು ಮಹತ್ವವನ್ನ ಪಡೆದುಕೊಳ್ಬಹುದು, ಜೊತೆಗೆ ಆ ವರದಿಯಲ್ಲಿ ಉಲ್ಲೇಖ ಆಗಿರುವಂತಹ ವಿಚಾರಗಳು ಏನೇನು ಕಿರಣ್?
ಮಾಲ್ತೇಶ್, ಈಗಾಗಲೇ ಸೆಕೆಂಡ್ ರಿಪೋರ್ಟನ್ನು ನಿನ್ನೆನೆ ರೆಡಿ ಮಾಡಿದರು DIG Roopa. ಇವತ್ತು ಅದನ್ನು ಅಧಿಕೃತವಾಗಿ ಈ ಒಂದು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಈಗಾಗಲೇ ಸಬ್ಮಿಟ್ ಮಾಡಿದ್ದಾರೆ. ಮುಖ್ಯವಾಗಿ ಚೀಫ್ ಸೆಕ್ರೆಟರಿ ಇರ್ಬೋದು, ಮತ್ತು ನಮ್ಮ ಸ್ಟೇಟಿನ DG ಮತ್ತು IGP ಆದಂಥ ದತ್ತ ಅವ್ರಿಗಿರ್ಬೋದು, ಸಂಬಂಧಪಟ್ಟ ಹೋಮ್ ಸೆಕ್ರೆಟರಿಗೂ ಕೂಡ ಈ ಒಂದು ಮಾಡಿದ್ದಾರೆ. ಅದಲ್ದಲೇ ಆ ಒಂದು ಕಾಪಿಯನ್ನು ಕೂಡ ಅವರ ಮೇಲಧಿಕಾರಿಯಾಗಿರುವಂಥ ಒಂದು DGP ಏನು ಕಾರಾಗೃಹ ಸತ್ಯನಾರಾಯಣರಾವ್ಗೂ ಕೂಡ ಕೊಟ್ಟಿದ್ದಾರೆ. ಈ ಸೆಕೆಂಡ್ report ಏನು ಕೊಟ್ಟಿದ್ದಾರೆ, ಸೆಕೆಂಡ್ ಏನು ಒಂದು ಏನು ಅಲಿಗೇಷನ್ ಮಾಡಿದ್ದಾರೆ, ಮುಖ್ಯವಾಗಿ ಫಸ್ಟ್ ರಿಪೋರ್ಟ್ದೇ ಕ್ಯಾರಿ ಓವರ್ ಆಗುತ್ತೆ. ಅದರಲ್ಲಿ ಕೆಲವೊಂದಷ್ಟು ಡೌಟ್ಸ್ಗಳಿತ್ತು. ಅಂದರೆ ಅದ್ರ ಬಗ್ಗೆ ಫಸ್ಟ್ report ಕೊಟ್ಟ ತಕ್ಷಣ ಸಾಕಷ್ಟು ಅದಕ್ಕೆ ಬೇರೆ ಬೇರೆ ಥರದ್ದು ಇಲ್ಲ ಆ ಒಂದು ರಿಪೋರ್ಟಿಗೆ ಆ ಒಂದು ಕಂಟೆಂಟ್ಗಳಿಗೆ ಬೇರೆ ಬೇರೆ ಇಲ್ಲ, ಆ ರೀತಿ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಆರೋಪವನ್ನು ಕೂಡ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಆ Roopa ಅವರು ಸೆಕೆಂಡ್ ರಿಪೋರ್ಟ್ನಲ್ಲಿ ಯಾವುದೇ ಅದಕ್ಕೆ ಅವರು ಅಲಿಗೇಷನ್ ಮಾಡಿದ್ರು ಅದಕ್ಕೆ ಅವರು ಕ್ಲಾರಿಫೈ ಮಾಡಿದ್ದಾರೆ. ಮುಖ್ಯವಾಗಿ Sasikala ಸೆಲ್ಗೆ ಭೇಟಿ ನೀಡಿಲ್ಲ ಅನ್ನೋ ಒಂದಂತನ್ನು ಕೂಡ ಕೊಟ್ಟಿದ್ರು. ಈ ಸಂಬಂಧಪಟ್ಟಂಗೆ ಆಮೇಲೆ CCTV ಕೂಡ ಅಲ್ಲಿ ಆಫ್ ಆಗಿತ್ತು, ಅಲ್ಲಿ ಯೂಸ್ ಮಾಡಂಗಿಲ್ಲ ಅಂತ ಅದಕ್ಕಿರ್ಬೋದು. ಆಮೇಲೆ ಗೇಟ್ ನಂಬರ್ 6 ಮತ್ತು 7ಗೆ ಏನು ಈ ಒಂದು ವಿಸಿಟರ್ಸ್ ಎಂಟ್ರಿ ಆಗ್ತಾರೆ, ಅಲ್ಲಿ CCTV camera on ಆಗಿಲ್ಲ ಅನ್ನೋದನ್ನು ಕೂಡ ಹೇಳಿದರು. ಅದಲ್ಲದೆ ಕೂಡ ಏನು ಕೃಷ್ಣಕುಮಾರ್ ಅಂದರೆ ಜೈಲಿನ ಮುಖ್ಯ ಅಧೀಕ್ಷಕರು ಏನಿದ್ದಾರೆ ಅವರ ಪಕ್ಕದಲ್ಲಿ ಒಂದು ಆಂಟಿ ಚೇಂಬರಲ್ಲಿ ಕೂಡ ಅವರು ಶಶಿಕಲಾಗೆ ಎಕ್ಸ್ಕ್ಲೂಸಿವ್ ಆಗಿ ಅವರು ಕುತ್ಕೊಂಡು ಅಲ್ಲಿ ಅವರು ಮಾತಾಡುವಂಥ ಸುಮಾರು ಗಂಟೆಗಳ ಕಾಲ ಕುತ್ಕೊಂಡು ಮಾತಾಡ್ಬೋದು, ಅದಕ್ಕೆ ಅವಕಾಶ ಇತ್ತು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಕೂಡ ಬರೆದಿದ್ದಾರೆ. ಈ ಒಂದು ಮುಖ್ಯವಾಗಿ ಸೆಕೆಂಡ್ ಏನು report ಕೊಟ್ಟಿದ್ರಲ್ಲಿ ಮೀಡಿಯಾಗೆ ಹೋಗ್ಬಾರ್ದು ಅನ್ನೋದು ಕೂಡ ಒಂದು ನೋಟಿಸನ್ನು ಕೂಡ ಸರ್ಕಾರದಿಂದ ಅವರಿಗೆ ಬಂದಿತ್ತು. ಅದನ್ನು ಕೂಡ ಅವರು ಕ್ಲಾರಿಫೈ ಮಾಡಿದ್ದಾರೆ. ನಾನು ಯಾವುದೇ ರೀತಿಯ ಈ ಒಂದು ರಿಪೋರ್ಟನ್ನು ನಾನು ಲೀಕ್ ಮಾಡಿಲ್ಲ, ಜೊತೆಗೆ ಮೀಡಿಯಾದವರು ನಮ್ಮ ಹತ್ರ ಫಸ್ಟ್ report ಆದ ತಕ್ಷಣ ಬಂದು ಕೇಳಿದಾಗ ನಾನು ಉತ್ತರ ಕೊಟ್ಟಿದ್ದೀನಿ, ನಾನು ಎಲ್ಲೂ ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ ಅನ್ನೋದನ್ನು ಕೂಡ. ಅದಲ್ಲದೆ ಬೇರೆ ಬೇರೆ ಅಧಿಕಾರಿಗಳು ಕೂಡ ಈ ಹಿಂದೆ ಬೇರೆ ಬೇರೆ ಅಧಿಕಾರಿಗಳು ಕೂಡ ಅದರಲ್ಲಿ ಮುಖ್ಯವಾಗಿ ಸೋನಿಯಾ ನಾರಂಗ್ ಅವ್ರನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಬೇರೆ ಬೇರೆ ಅಧಿಕಾರಿಗಳ ಹೆಸರು ಬರೆದು ಈ ಥರ ಪ್ರೆಸ್ ಮೀಟ್ ಮಾಡಿರೋ ಒಂದು ಉಲ್ಲೇಖನೂ ಕೂಡ ಅದರಲ್ಲಿ ಮಾಡಿದ್ದಾರೆ. ಆಮೇಲೆ ಜೊತೆಗೆ ಈ ಒಂದು ಫಸ್ಟ್ ರಿಪೋರ್ಟಲ್ಲಿ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಸೆಕೆಂಡ್ ರಿಪೋರ್ಟಲ್ಲಿ ಕೂಡ ಕೆಲವೊಂದು ಮುಖ್ಯವಾಗಿ ತೇಲ್ಗಿದಿರ್ಬೋದು, ಜೊತೆಗೆ ಶಶಿಕಲಾದಿರ್ಬೋದು, ಅದನ್ನೇ ವಿವರವಾಗಿ ಹೇಳಿದ್ದಾರೆ. ಆಮೇಲೆ ಏನಕ್ಕೆ ಆ CCTV camera off ಆಗಿದೆ, ಟೆಕ್ನಿಕಲ್ ರೀಸನ್ ಅಂತ ಕೊಡ್ತಾರೆ, ಎಷ್ಟು ದಿನದಿಂದ ಇದು ಆಫ್ ಆಗಿದೆ ಅನ್ನೋದನ್ನು ಕೂಡ ಒಂದಷ್ಟು ಡೀಟೇಲ್ ಆಗಿ ಅದನ್ನ ಒಂದು ರಿಪೋರ್ಟಲ್ಲಿ ಬರೆದಿದ್ದಾರೆ ಮಾಲ್ತೇಶ್.
ಓಕೆ, ಮತ್ತೊಂದು ವಿಚಾರ ಕಿರಣ್, ಇಲ್ಲಿ ಹೇಳಿ ಕೇಳಿ ಈಗ ಅನುಮಾನಗಳು ವ್ಯಕ್ತ ಆಗ್ತಾ ಇರುವಂತದ್ದು ಅಂತ ಅಂದ್ರೆ ಕಾರಾಗೃಹದ ಡಿಜಿಪಿ SatyanarayanaRao ಅವರ ವಿರುದ್ಧವಾಗಿ. ಹಾಗೆ ಅವರು ಕೊಟ್ಟಿರುವಂತಹ ಎರಡನೇ ವರದಿ ಏನಿದೆ ಅಂದ್ರೆ DIG Roopa ಅವರು ಕೊಟ್ಟಿರುವಂತಹ ವರದಿ. ಸೊ ಇಲ್ಲಿ SatyanarayanaRao ಅವರ ಮೇಲೆ ಅನುಮಾನ ವ್ಯಕ್ತ ಆಗುವಂತಕ್ಕೆ ಪೂರಕವಾಗಿ ಏನೆಲ್ಲ ಅಂಶಗಳು ಉಲ್ಲೇಖ ಆಗಿದೆ ಅಂತ ಹೇಳಿ, ಅದು ಸಿಸಿ ಕ್ಯಾಮೆರಾಗಳನ್ನ ಸರಿಯಾಗಿ ನಿರ್ವಹಿಸದೇ ಇರುವಂತಹ ವಿಚಾರ ಆಗಿರಬಹುದು, ಅದರ ಜೊತೆಗೆ ಹ್ಯಾಂಡಿಕ್ಯಾಮ್ ನಲ್ಲಿ ರೆಕಾರ್ಡ್ ಆದಂತಹ ವಿಜುವಲ್ಸ್ ಕೂಡ ಡಿಲೀಟ್ ಆಗಿ ಮುಖಾಂತರವಾಗಿ ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಮಾಡಿದೆ ಅನ್ನುವಂಥ ವಿಚಾರ ಆಗಿರ್ಬೋದು. ಅದಕ್ಕೆ ಸರಿಯಾಗಿ ಇವತ್ತು ಡಿಜಿ SatyanarayanaRao ಅವರು ಜೈಲಿಗೆ ಭೇಟಿ ಕೊಟ್ಟಿರೋದು ದಿಢೀರ್ ಅಂತಲೂ ಕೂಡ ಅವ್ರ ಮೇಲೆ ಅನುಮಾನ ವ್ಯಕ್ತ ಆಗುವಂತ ರೀತಿಯಲ್ಲಿ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ವರದಿಯಲ್ಲಿ ಅವ್ರ ಮೇಲೆ ಅನುಮಾನ ವ್ಯಕ್ತ ಆಗುವಂತ ರೀತಿಯಲ್ಲಿ ಯಾವ ರೀತಿಯಲ್ಲಿ ಪ್ರಯತ್ನ ಆಗಿದೆ DIG Roopa ಅವರಿಂದ, ಅಥವಾ ಉಲ್ಲೇಖ ಆಗಿದೆ ಕೆಲವೊಂದು ವಿಚಾರಗಳು ಅಂತ ಹೇಳಿ ಕಿರಣ್.
ಮಾಲ್ತೇಶ್, ಈ ಒಂದು ವರದಿ ಇವತ್ತು ಒಂದು ವಾರದಿಂದ ಈ ಒಂದು report ಇರ್ಬೋದು, ಇದಕ್ಕೆಲ್ಲ ಇರ್ಬೋದು. ಇದಕ್ಕಿಂತ ಮುಂಚೆ DGP Satyanarayan ಮತ್ತು DIG ಏನು Roopa ಇದ್ದಾರೆ, ಇವರಿಬ್ಬ ಅಧಿಕಾರಿಗಳ ನಡುವೆ ಇದು ನಿನ್ನೆ ಮೊನ್ನೆ ಗಲಾಟೆ ಅಲ್ಲ. ಸುಮಾರು ನೀವು ಹಿಂದೆ ಹೋದಾಗ ಕೂಡ ಅವರು ವೆಸ್ಟರ್ನ್ ರೇಂಜಿನ IGP ಆಗಿದ್ದಾಗ ಸತ್ಯನಾರಾಯಣರು, ಇವರು ಯಾದಗಿರಿ SP ಆಗಿರ್ತಾರೆ. ಆವಾಗಿಂದನೂ ಕೂಡ ಇಬ್ಬರು ಅಧಿಕಾರಿಗಳ ಮಧ್ಯೆ ಒಂದು ಗಲಾಟೆಗಳಿತ್ತು, ಘರ್ಷಣೆ ಇತ್ತು. ಅದನ್ನು ಸಂಬಂಧಪಟ್ಟ ಬೆಂಗಳೂರಿನಲ್ಲೂ ಕೂಡ ಒಂದು ಘಟನೆ ಆಗಿತ್ತು, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಈ ಅಧಿಕಾರಿಗಳು, ಇಬ್ಬರು ಅಧಿಕಾರಿಗಳ ನಡುವೆ ಇದು ಈ ಒಂದು ವಾರ 15 ದಿನದಲ್ಲ, ಇದು ವರ್ಷಗಳ ಹಿಂದೆ ಆಗಿದ್ದಂಥ ಒಂದು ಘರ್ಷಣೆ. ಅದು ಇಲ್ಲಿವರೆಗೂ ಕೂಡ ಕ್ಯಾರಿ ಓವರ್ ಆಗಿದೆ. ಇನ್ನು ಈ ತಿಂಗಳಲ್ಲಿ DGP SatyanarayanaRao ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ಆಮೇಲೆ ಜೊತೆಗೆ 10ನೇ ತಾರೀಕು ಏನು ವಿಸಿಟ್ ಮಾಡಿದಾಗ ಅವರು ಅಲ್ಲಿ ಕ್ಲಿಯರ್ ಕಟ್ಟಲ್ಲಿ ಡೈರಿಲಿ ಅದೇ ಅಂದರೆ ಒಂದು ಯಾರೇ ಅಧಿಕಾರಿಗಳು ಜೈಲಿಗೆ ವಿಸಿಟ್ ಹಾಕಿದಾಗ ಅಲ್ಲಿ ಏನೇನು ಮಾಡಿದ್ವಿ, ಯಾರನ್ನ ಭೇಟಿ ಆಗಿದ್ವಿ ಅಂತ ಸಂಪೂರ್ಣವಾಗಿ ಡೀಟೇಲ್ ಆಗಿ ಬರಿಬೇಕು. ಆ ಬರ್ದಿದಂಥ ಒಂದು ಡೈರಿಲಿ ಏನಿದೆ, ಆಫೀಸರ್ಸ್ ಡೈರಿಲಿ Roopa ಅವರೇ ಬರ್ದಿರುವಂಥದ್ರಲ್ಲಿ ಕೆಲವೊಂದು ಅಂಶಗಳನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ಅಲ್ಲಿ ಒಂದು ಡ್ರಗ್ಸ್ ಇರ್ಬೋದು, ಗಾಂಜಾ ಇರ್ಬೋದು, ಸಂಬಂಧಪಟ್ಟಂಗೆ ಅಲ್ಲಿ ಒಂದು ಸ್ಟೋರ್ ರೂಮ್ದು ಇರ್ಬೋದು, ಪ್ರತಿಯೊಂದು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದರೆ ಮುಖ್ಯವಾಗಿ ಇವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ DGP Satyanarayan ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿ ಯಾವ ರೀತಿಯೂ ಯಾವುದೇ ರೀತಿಯ ಅವರು ಆರೋಪ ಮಾಡ್ದಂಗೆ ಎಲ್ಲೂ ಇಲ್ಲ, ಎಲ್ಲ ಕಾನೂನು ರೀತಿ ಇಲ್ಲ. ಅಂದರೆ ನ್ಯಾಯಾಲಯ ಆದೇಶ ಏನು ಕೊಟ್ಟಿದೆ ಅದರ ಅಡಿಯಲ್ಲೇ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ. ಅಲ್ಲಿ ಅಧಿಕಾರಿಗಳು ಕೂಡ ಅದೇ ರೀತಿ ಮಾಡ್ತಾರೆ. ಯಾವುದೇ ರೀತಿಯ ಶಶಿಕಲಾಗೆ ಒಂದು ಸಪ್ರೇಟ್ ಕಿಚನ್ ಕೂಡ ಮಾಡಿಕೊಟ್ಟಿಲ್ಲ. ಆಮೇಲೆ ತೇಲ್ಗಿಗೆ ಏನೇನು ಕೋರ್ಟಿಂದ ಆರ್ಡರ್ ಬಂದಿತ್ತು ಅದರ ಅನ್ವಯ ನಾವು ಫಾಲೋ ಮಾಡ್ತಾ ಇದ್ದೀವಿ. ಅವ್ರಿಗೆ ಅಲ್ಲಿ ಹೆಲ್ಪರ್ ಕೊಡಬೇಕು ಅಂತಾನೂ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅಲ್ಲಿ ಕೊಟ್ಟಿದ್ದೀವಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದರು. ನಿನ್ನೆ ಅಷ್ಟೇ ಏನು ಸರ್ಕಾರ ಈ ಒಂದು ವಿನಯ್ ಕುಮಾರ್ ರಿಟೈರ್ಡ್ IAS ಆಫೀಸರ್ನ ಅವ್ರನ್ನ ನೇಮಕ ಮಾಡಿಕೊಂಡು ಈ ಒಂದು ತನಿಖೆ ಮಾಡಿ ಒಂದು ವೀಕ್ ಒಳಗಡೆ report ಮಾಡಬೇಕು. ಯಾಕೆಂದ್ರೆ ಇದರಲ್ಲಿ ಮುಖ್ಯವಾಗಿ ಒಬ್ಬರು ಅಧಿಕಾರಿ ಮತ್ತೊಬ್ಬರು ಅಧಿಕಾರಿಯ ಮೇಲೆ 2 ಕೋಟಿ ರೂಪಾಯಿ ಆ ಒಂದು ಲಂಚದ ಒಂದು ಮೆನ್ಷನ್ ಮಾಡಿದ್ದಾರೆ. ಲಂಚ ತಗೊಂಡು ಅವ್ರಿಗೆ ಶಶಿಕಲಾಗೆ ಸಾಕಷ್ಟು ಸೌಲಭ್ಯನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಕಿಚನ್ ಇರ್ಬೋದು, ಜೊತೆಗೆ ವಿಸಿಟರ್ ರೂಮಲ್ಲಿ ಅವ್ರಿಗೆ ಸಪ್ರೇಟ್ ಆಗಿ ಒಂದು ರೂಮ್ ಮಾಡಿಕೊಟ್ಟಿರೋದು. ಆಮೇಲೆ ಯಾರ್ಯಾರು ಬರ್ತಾರೋ ಅವ್ರು ಭೇಟಿ ಮಾಡೋಕ್ಕೆ ಯಾವುದೇ ರೀತಿಯ ಒಂದು ರಿಜಿಸ್ಟರ್ ಆಗ್ತಾ ಇಲ್ಲ. ಅಲ್ಲಿ ಬರೋರ್ದು ಎಲ್ಲೆಲ್ಲ ಅವ್ರು ಎಂಟ್ರಿ ಆಗ್ತಾರೆ, ಆ ಗೇಟಲ್ಲಿ CCTV ಕೂಡ ಆಫ್ ಆಗಿರುತ್ತೆ. ಆಮೇಲೆ ಜೊತೆಗೆ ಆ ವಿಸಿಟರ್ ರೂಮ್ ಅವ್ರು ಏನು ಮಾಡ್ಕೊಟ್ಟಿದ್ದಾರೆ ಅಲ್ಲಿ ಕೂಡ ಅವರು ಸುಮಾರು ಗಂಟೆಗಳ ಕಾಲ ಕುತ್ಕೊಂಡು ಅವರು ಫೋನನ್ನು ಕೊಟ್ಟು ಬಳಕೆ ಮಾಡ್ಕೊ ಈ ಥರದ್ದೆಲ್ಲ ಒಂದಷ್ಟು ಅಲಿಗೇಷನ್ಸ್ ಏನು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಸರ್ಕಾರ ಈ ಒಂದು ಈ ಎಲ್ಲ ಅದಕ್ಕೆ 2 ಕೋಟಿ ರೂಪಾಯಿ ಅಧಿಕಾರಿಗಳು ತಗೊಂಡಿದ್ದಾರೆ ಅಂತ ಏನು ಅಲಿಗೇಷನ್ ಮಾಡಿದೆ, ಈ ಸಂಬಂಧ ತನಿಖೆ ಮಾಡೋಕ್ಕೆ ಅಂತ ಸರ್ಕಾರ ಈಗಾಗಲೇ ನೇಮಕ ಮಾಡಿದೆ. ಈ ನೇಮಕ ಮಾಡಿ ಇನ್ನೂ ಕೂಡ ಟೀಮ್ ಇನ್ನೂ ಜೈಲ್ಗೆ ಹೋಗೋ ಆಗಲೇ ನಿನ್ನೆ ಒಂದು AGP ಅಂದ್ರೆ ಅಡಿಷನಲ್ IGP ಏನು ಇನ್ಸ್ಪೆಕ್ಟರ್ ಜನರಲ್ ಅಂತ ಏನಿದ್ದಾರೆ ಜೈಲರ್ ವೀರಭದ್ರ ಸ್ವಾಮಿ ನಿನ್ನೆನೂ ಕೂಡ ಜೈಲ್ಗೆ ಭೇಟಿ ನೀಡ್ತಾರೆ. ಅಲ್ಲೊಂದಷ್ಟು ಏನಾಗಿದೆ ಅನ್ನೋದನ್ನು ಒಂದಷ್ಟು ಮಾಹಿತಿನ ತಗೊಂಡು ಕೆಲವೊಂದು ಸಜೆಷನ್ ಕೂಡ ಕೊಡ್ತಾರೆ. ಇವತ್ತು ಬೆಳಗ್ಗೆನೆ ಈ ಒಂದು SatyanarayanaRao ಕೂಡ ಜೈಲಿಗೆ ಭೇಟಿ ಕೊಡ್ತಾರೆ, ಕೆಲವೊಂದು ಸಜೆಷನ್ ಅನ್ನು ಕೊಡ್ತಾರೆ. ಯಾಕೆಂದ್ರೆ ಟೀಮು ಏನು ಈ ಒಂದು ವಿನಯ್ ಕುಮಾರ್ ಟೀಮು ಅಲ್ಲಿ ವಿಸಿಟ್ ಆಗೋ ಮುಂಚೆ ಏನೇನು ಮಾಡಬೇಕು ಅನ್ನೋದನ್ನು ಕೂಡ ಬಹುಶಃ ಒಂದು ಸಜೆಷನ್ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆ ಇದು ಒಂದ್ ಕಡೆ ಆಯ್ತು ಅಂದ್ರೆ ಇನ್ನೊಂದ್ ಕಡೆ ಈಗಾಗಲೇ ನಿನ್ನೆ ಸೆಕೆಂಡ್ report ಕೂಡ ರೆಡಿ ಆಗಿತ್ತು.
Okay
ಇವತ್ತು ಅಫಿಷಿಯಲ್ ಆಗಿ ಅವರು ಈ ಒಂದು ಸೆಕೆಂಡ್ report ಅನ್ನ ಸಬ್ಮಿಟ್ ಮಾಡಿದ್ದಾರೆ Roopa ಅವರು. ಮಾಲ್ತೇಶ್.
okay okay.